ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, Goldman Sachs ಒಂದು ರಿಪೋರ್ಟ್ ಬಂದೈತಿ. ಆ ರಿಪೋರ್ಟ್ನಾಗ ಅವರ 10 ಸ್ಟಾಕ್ಗಳನ್ನು ಪಿಕ್ ಮಾಡ್ಯಾರ. ನಾನು ಇವತ್ತಿನ ಈ ವಿಡಿಯೋನ್ಯಾಗ ಅವು 10 ಸ್ಟಾಕ್ಗಳು ಯಾವಂತ ತಿಳ್ಕೊಳ್ಳೋನು, ಅವ್ರದ ಟಾರ್ಗೆಟ್ ಪ್ರೈಸ್ ಎಷ್ಟು ಕೊಟ್ಟಾರಂತ ತಿಳ್ಕೊಳ್ಳೋನು, ಮತ್ತು ಅವಕ್ಕೆ ಪಿಕ್ ಮಾಡೋ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ್ಯಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಮೊದಲ ನಾ DISCLAIMER ಕೊಟ್ಬಿಡ್ತೇನೆ. ನಾ SEBI registered financial adviser ಇಲ್ಲ, ಇದು ಯಾವುದು ಬೈ ಸೆಲ್ ರೆಕಮೆಂಡೇಶನ್ ಇಲ್ಲ. ಇದೇನೈತಿ ಎಲ್ಲ Goldman Sachs ರಿಪೋರ್ಟ್ನಾಗ ಐತೆ, ಅದ ಹೇಳತ್ತೇನೆ ನಿಮಗೆ. ಇದ್ರದ ಲಿಂಕನ್ನು ಡಿಸ್ಕ್ರಿಪ್ಷನ್ ಐತಿ, ನೀವು ಇನ್ನೂ ಡೀಟೇಲ್ದಾಗ ಸ್ಟಡಿ ಮಾಡೋರಿದ್ರೆ ಆ ಲಿಂಕ್ ಥ್ರೂ ನೀವು ಇನ್ನೂ ಡೀಟೇಲ್ದಾಗ ಸ್ಟಡಿ ಮಾಡ್ಬೋದು. ಅದು ನಿಮ್ದು ತಲೆಯಾಗಿರಲಿ. ವೀಕ್ಷಕರೇ ನೋಡ್ರಿ, Goldman Sachs ಅವ್ರು ಏನು ಹೇಳ್ಯಾರ ಫಸ್ಟ್ ತಿಳ್ಕೊಳ್ಳೋನು. ನೋಡ್ಬೋದು ನೀವು, RBIದೇನು ರೆಪೋ ರೇಟನ್ನು ಕಡಿಮೆ ಮಾಡಿರಿ. ಈಗ RBI governor ಅವ್ರು ಬಂದ್ರೆ ಹೊಸವಾಗಿ ಅನ್ನಾನ ಕಡಿಮೆ ಮಾಡ್ರೆ ಇದು ನಮ್ಮ ದೇಶಕ್ಕೆ ಪಾಸಿಟಿವ್ ಆತ್ರಿ. ಮತ್ತೊಂದು ಏನಂತಂದ್ರೆ RBI ಲಿಕ್ವಿಡಿಟಿನೂ ಇಂಜೆಕ್ಟ್ ಮಾಡಿತ್ತು ನಮ್ಮ ಸಿಸ್ಟಮ್ನಾಗ. ಅದು ಎದ್ರ ಮುಖಾಂತರ ಅಂತಂದ್ರೆ ಗೌರ್ಮೆಂಟ್ ಬಾಂಡ್ಗಳನ್ನು ಬೈಬ್ಯಾಕ್ ಮಾಡೋದ್ರ ಮುಖಾಂತರ. ಅನಾನ ವೀಕ್ಷಕರೇ, ಇದು ಪಾಸಿಟಿವ್ ಆತ. ಮತ್ತು ನಮ್ಮ ಗೌರ್ಮೆಂಟನ್ನು ವೀಕ್ಷಕರೇ 12 ಲಕ್ಷ ತನಕ ಯಾರ್ಯಾರು ವೀಕ್ಷಕರ ಇನ್ಕಮ್ ಐತಿ ವರ್ಷ ಆ್ಯನ್ಯುವಲಿ, ಅವ್ರಿಗೂ ಈಗ ಟ್ಯಾಕ್ಸ್ ಫ್ರೀ ಮಾಡಿತ್ತ. ಅದ ಕಾರಣ ಮಿಡಲ್ ಕ್ಲಾಸ್ ಮಂದಿ ಕಡೆನೂ ರೊಕ್ಕ ಬರ್ತೈತಿ, ಅದು ಪಾಸಿಟಿವ್ ಆತ. ಅಣ್ಣ ನೀವೆಲ್ಲ ಪಾಸಿಟಿವ್ಲೇ ಇವೆಲ್ಲ ಸ್ಟಾಕ್ಗಳಿಗೆ ಫಾಯ್ದೆ ಆಗ್ಬೋದು ಅನ್ನೋ ಒಂದು ಉದ್ದೇಶ ಐತಿ Goldman Sachs. ಬರ್ರಿ ವೀಕ್ಷಕರೇ, ಈಗ ಸ್ಟಾಕ್ಗಳ ಹೆಸರು ಮತ್ತು ಉತ್ತರ ಟಾರ್ಗೆಟ್ ಪ್ರೈಸ್, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಸ್ಟಾಕ್ ಯಾವ್ದಂತಂದ್ರೆ ವೀಕ್ಷಕರೇ HDFC bank. HDFC bank target ನೋಡ್ಬೋದು ನೀವು ಎಷ್ಟು ಕೊಟ್ಟಾರಂತಂದ್ರೆ 2090 ರೂಪಾಯಿ ಕೊಟ್ಟಾರ. ವೀಕ್ಷಕರೇ, ಇದ್ರ ಹಿಂದೆ ಮೇನ್ ರೀಸನ್ ಏನ, ಈ ಸ್ಟಾಕ್ ಪಿಕ್ ಮಾಡೋ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಹೇಳ್ಯಾರ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ಬೋದು ನೀವು, ಇದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ RBI liquidity ವೀಕ್ಷಕರೇ ಸಿಸ್ಟಮ್ನಾಗ ಇಂಜೆಕ್ಟ್ ಮಾಡತೈತಿ. ಇದ್ರಲ್ಲಿ ಇದಕ್ಕೆ ಭಾಳ ಬೆನಿಫಿಟ್ ಸಿಗೋ ಚಾನ್ಸಸ್ ಐತಿ. ಅದ ಕಾರಣ HDFC bank ಅನ್ನ ಅವ್ರ ಪಿಕ್ ಮಾಡ್ಯಾರಂತ. ಮತ್ತು ವೀಕ್ಷಕರೇ, ಎರಡನೇ ರೀಸನ್ ಏನಂತಂದ್ರೆ ಡಿಪಾಸಿಟ್ ಮಾರ್ಕೆಟ್ ಶೇರನ್ನು ಇನ್ಕ್ರೀಸ್ ಆಗತೈತಿ ಇವ್ರದ. ಮತ್ತು ಕ್ರೆಡಿಟ್ ಕಾರ್ಡ್ ಮಾರ್ಕೆಟ್ ಶೇರನ್ನು ನೋಡ್ಬೋದಾ. ಕ್ರೆಡಿಟ್ ಕಾರ್ಡ್ನಾಗ ಏನು ಮಾರ್ಕೆಟ್ ಶೇರ್ ಐತಿ ಅದ್ರದ 25% HDFC bank ಕಡೆನೇ ಐತಿ. ವೀಕ್ಷಕರೇ, ಕ್ರೆಡಿಟ್ ಕಾರ್ಡ್ಲೆ ಬ್ಯಾಂಕ್ಗಳಿಗದು ಭಾಳ ಲಾಭ ಆಗ್ತೈತೆ ಅದ್ರಲ್ಲೇ. ಅದ ಕಾರಣ ಅವ್ರದ್ದು 25% ಮಾರ್ಕೆಟ್ ಶೇರ್ ಎಲ್ಲ HDFC bank ಕಡೆ ಇರೋದ್ರಿಂದ ಈ ಕಂಪ್ನಿ ಚಲೋ ಅಂತ ಇವ್ರಿಗೆ ಅನಿಸ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಲೋನ್ ಡಿಪಾಸಿಟ್ ರೇಷಿಯೋನು ಇಂಪ್ರೂವ್ ಆಗತೈತಿ ಇವ್ರದ್ದು. ಅದ ಕಾರಣನೂ HDFC ಬ್ಯಾಂಕನ್ನು ಇವ್ರ ಪಿಕ್ ಮಾಡ್ಯಾರಂತ. ಈಗ ಬರೀ ವೀಕ್ಷಕರೇ, ಎರಡನೇ ಸ್ಟಾಕ್ ಯಾವ್ದಂತ ತಿಳ್ಕೊಳ್ಳೋಣ. ಎರಡನೇ ಸ್ಟಾಕ್ ಯಾವ್ದಂತಂದ್ರೆ AU small finance bank. ವೀಕ್ಷಕರೇ, ಇತ್ತದ ಟಾರ್ಗೆಟ್ ಪ್ರೈಸ್ ನೋಡ್ಬೋದು ನೀವು, 796 ರೂಪಾಯಿ ಕೊಟ್ಟಾರ. ಇದ್ಯಾಕೆ ಇರ್ತೈತಿ, ಇದ್ರ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಹೇಳ್ಯಾರ, ಅದು ತಿಳ್ಕೊಂಬಿಡೋನು. ನೋಡ್ಬೋದು, ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಕನ್ಸಿಸ್ಟೆನ್ಸಿ ಹೈ ಗ್ರೋತ್ ಪರ್ಫಾರ್ಮ್ ಮಾಡತ್ತೆ ಅಂತ ಈ ಕಂಪ್ನಿ. ಮತ್ತು ಎಕ್ಸ್ಪೆಕ್ಟೆಡ್ ಅರ್ನಿಂಗ್ ಗ್ರೋತ್ ನೋಡ್ಬೋದು ನೀವು, ಫೈನಾನ್ಷಿಯಲ್ ಇಯರ್ 25-27 ತನಕ ಎಷ್ಟು ಪರ್ಸೆಂಟ್ CAGR grow ಆಗ್ತೈತೆ ಅನ್ನತ್ತಾರ ಅಂತಂದ್ರೆ 31% CAGR grow ಆಗ್ತೈತೆ ಅಂತ ಅನ್ನತ್ತಾರ. ಅದು ಒಂದು ವೀಕ್ಷಕರಿಗೆ ಪಾಸಿಟಿವ್ ಆಗ್ತೈತಿ. ಮತ್ತು ಎಕ್ಸ್ಪೆಕ್ಟೆಡ್ ಲೋನ್ ಗ್ರೋತನ್ನು ನೋಡ್ಬೋದು ನೀವು, ಫೈನಾನ್ಷಿಯಲ್ ಇಯರ್ 25ದಿಂದ 27 ತನಕ 21%ಲೆ ಗ್ರೋ ಆಗ್ಬೋದು ಅಂತ ಅನ್ನತ್ತಾರ.
ಅಣ್ಣ, ನೀವೆಲ್ಲ ರೀಸನ್ದಿಂದ AU small finance bank ಅದ ಟಾರ್ಗೆಟ್ 796 ರೂಪಾಯಿ ಕೊಟ್ಟಾರ. ಈಗ ಬರೀ ವೀಕ್ಷಕರೇ, ಮೂರನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಕಂಪ್ನಿ ಯಾವ್ದಂತಂದ್ರೆ ಮಹೇಂದ್ರ ಆ್ಯಂಡ್ ಮಹೇಂದ್ರ, M&M. ಇದ್ರ ಟಾರ್ಗೆಟ್ ಪ್ರೈಸ್ ನೋಡ್ಬೋದು ನೀವು, 3800 ರೂಪಾಯಿ ಕೊಟ್ಟಾರ. ಇದ್ರಿಂದ ಮೇನ್ ರೀಸನ್ ಏನಂತಂದ್ರೆ SUV ಸೆಗ್ಮೆಂಟ್ನಾಗ ವೀಕ್ಷಕರೇ ಇದು ಡಾಮಿನೇಟ್ ಮಾಡತೈತಿ. ನಿಮಗೆಲ್ಲರಿಗೂ ಗುರ್ತೈತಿ, ಸ್ಕಾರ್ಪಿಯೋ ವೀಕ್ಷಕರೇ ಅಷ್ಟು ಚಲೋ ಗಾಡಿ ಐತಿ. ಮಹೇಂದ್ರದ ಥಾರ್ ರಾಕ್ಸ್ ಅಂತ ತೆಗ್ದಾರ, ಇದು ಚಲೋ ಗಾಡಿ ಐತಿ. ಮತ್ತು SUV 700 ಹಾಗೆಲ್ಲ ವೀಕ್ಷಕರೇ ಚಲೋ ಚಲೋ SUV ಗಾಡಿ ಇರೋದ್ರಿಂದ ಅದ್ರಾಗ ಡಾಮಿನೇಟ್ ಮಾಡತೈತಿ ಕಂಪ್ನಿ. ಮತ್ತು EV ಪೋರ್ಟ್ಫೋಲಿಯೋನು ವೀಕ್ಷಕರೇ ಅವ್ರದ್ದು ಈಗ ಭಾಳ ಸ್ಟ್ರಾಂಗ್ ಆಗತೈತಿ. ಏನು ಟಾಟಾ ಕಡೆ ಎಲ್ಲಕ್ಕಿಂತ ಹೆಚ್ಚು EV ವೀಕ್ಷಕರೇ ಮಾರ್ಕೆಟ್ ಶೇರ್ ಇತ್ತು, ಅದನ್ನು ಈಗ ಇವ್ರ ಕ್ಯಾಪ್ಚರ್ ಮಾಡತ್ತಾರ ಮಹೇಂದ್ರ ಅವರ. ಇದು ಪಾಸಿಟಿವ್ ಆಗ್ತೈತಿ ಕಂಪ್ನಿಗೆ. ಮತ್ತು ಟ್ಯಾಕ್ಟರ್ ಬಿಸ್ನೆಸ್ನಾಗ, ಟ್ಯಾಕ್ಟರ್ದ ವೀಕ್ಷಕರೇ ನಮ್ಮ ದೇಶದ ಏನು ಮಾರ್ಕೆಟ್ ಶೇರ್ ಐತಿ, ಅದ್ರದ್ದು 40% ಮಾರ್ಕೆಟ್ ಶೇರ್ ಮಹೇಂದ್ರ ಕಡೆನೇ ಐತಿ. ಇದು ಒಂದು ಪಾಸಿಟಿವ್ ಆಗ್ತೈತಿ. ಅದ ಕಾರಣ ಮಹೇಂದ್ರನು ವೀಕ್ಷಕರೇ 3800 ರೂಪಾಯಿ ತಲುಪ್ಬೋದಂತ ಟಾರ್ಗೆಟ್ ಕೊಟ್ಟಾರ. ಯಾರ ಅಂತಂದ್ರೆ ವೀಕ್ಷಕರೇ Goldman Sachs ಅವರ. ಅದು ನಿಮ್ದ ತಲೆಗಿರಲಿ. ಈಗ ಬರೀ ವೀಕ್ಷಕರೇ, ನೆಕ್ಸ್ಟ್ ಕಂಪ್ನಿ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ಕಂಪ್ನಿ ಯಾವ್ದಂತಂದ್ರೆ ಅಪೋಲೋ ಹಾಸ್ಪಿಟಲ್. ನೋಡ್ಬೋದು, ಇದ್ರ ಟಾರ್ಗೆಟ್ ಪ್ರೈಸ್ 8025 ರೂಪಾಯಿ ಕೊಟ್ಟಾರ. ನೋಡ್ಬೋದು ನೀವು, Improving occupancy rate across hospital chain. ವೀಕ್ಷಕರೇ, ಹಾಸ್ಪಿಟಲ್ಗಳು ಏನು ಮೊದಲು ಖಾಲಿ ಇರ್ತಿದ್ದು ಅದೀಗ ತುಂಬಾತೈತಂತ, ಅಲ್ಲೀಗ ಆಕ್ಯುಪೆನ್ಸಿ ಹೆಚ್ಚಾಗತೈತಂತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಡಯಾಗ್ನೋಸ್ಟಿಕ್ ಸೆಗ್ಮೆಂಟ್ನಾಗನು ವೀಕ್ಷಕರೇ ಇವ್ರು ಈಗ ಭಾಳ ಮುಂದುವರ್ದಾರ, ಅದ್ರಾಗ ಎಕ್ಸ್ಪೆಂಡನ್ನು ಮಾಡತ್ತಾರಂತ. ಮತ್ತು ವೀಕ್ಷಕರೇ ನೋಡ್ಬೋದು, ಎಕ್ಸ್ಪೆಕ್ಟೆಡ್ ಅರ್ನಿಂಗ್ಸ್ ನೋಡ್ಬೋದು ನೀವು, FY 24-27 ತನಕ ವೀಕ್ಷಕರೇ ಚಲೋ 26% ಗ್ರೋ ಆಗ್ಬೋದಂತ ಅನುಮಾನ ಐತಿ. ಇದು ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ನಾನು ಅಪೋಲೋ ಹಾಸ್ಪಿಟಲ್ದನ್ನು ಟಾರ್ಗೆಟ್ 8025 ಕೊಟ್ಟಾರ. ಈಗ ಬರೀ ವೀಕ್ಷಕರೇ, ಐದನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಐದನೇ ಕಂಪ್ನಿ ಯಾವ್ದಂತಂದ್ರೆ ಅಡಾನಿ ಪೋರ್ಟ್ಸ್. ನೋಡ್ಬೋದಾ, ಇದ್ರ ಟಾರ್ಗೆಟ್ 1400 ಕೊಟ್ಟಾರ ವೀಕ್ಷಕರೇ, 1400. ಇದ್ಯಾಕೆ ಇರ್ತೈತೆ ಅಂತ ಅನ್ಸಾತೈತೆ ಅಂತಂದ್ರೆ Goldman Sachs ವೀಕ್ಷಕರೇ directly linked with global trade. ಮತ್ತು ವೀಕ್ಷಕರೇ ನೋಡ್ಬೋದು ನೀವು, ವ್ಯಾಲ್ಯೂಯೇಷನ್ ಅನ್ನು ಇವ್ರಿಗೀಗ ರೀಸನೇಬಲ್ ಅನ್ಸಾತೈತಂತ. ಬಟ್ ಅದ್ರಾಗ ಒಂದು ರಿಸ್ಕ್ ಅನ್ನತೈತಂತ. ಆ ರಿಸ್ಕ್ ಏನಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿ. ಡೊನಾಲ್ಡ್ ಟ್ರಂಪ್ ಅವ್ರು ಆ ಟೆರಿಫ್ ಈ ಟೆರಿಫ್ ಅಂತ ಎಲ್ಲ ದೇಶಗಳ ಮೇಲೆ ಹಚ್ಚತ್ತಾರ. ಅದ ಕಾರಣ ಗ್ಲೋಬಲ್ನಾಗ ಈಗ ಅನ್ಸರ್ಟನಿಟಿ ಐತಿ. ನಾನು ಗ್ಲೋಬಲ್ನಾಗ ಏನ್ರಿ ಅನ್ಸರ್ಟನಿಟಿ ಆದ್ರೆ ಈ ಕಂಪ್ನಿಗೆ ಪೆಟ್ಟು ಬೀಳೋ ಚಾನ್ಸಸ್ ಅನ್ನು ಹೆಚ್ಚೈತಂತ. ಇದು ನಿಮ್ದ ತಲೆಗಿರ್ಲಿ. ಈಗ ಬರೀ ವೀಕ್ಷಕರೇ, ಆರನೇ ಕಂಪ್ನಿ ಯಾವ್ದಂತ ತಿಳ್ಕೊಂಡು. ಆರನೇ ಕಂಪ್ನಿ ಯಾವ್ದಂತಂದ್ರೆ ವೀಕ್ಷಕರೇ ಇಂಡಿಗೋ. ಇಂಡಿಗೋ ನೋಡ್ಬೋದು ವೀಕ್ಷಕರೇ, ಈ ಥರದ ಟಾರ್ಗೆಟ್ ಎಷ್ಟು ಕೊಟ್ಟಾರಂತಂದ್ರೆ 5050 ರೂಪಾಯಿ ಕೊಟ್ಟಾರ. ಇದು ಯಾಕೆ ಇರ್ತೈತಂತ ಇವ್ರಿಗೆ ಅನ್ಸತೈತಂತಂದ್ರೆ ವೀಕ್ಷಕರೇ, ಇವ್ರ ಕಡೆ ಏವಿಯೇಷನ್ ಸೆಕ್ಟರ್ನಾಗ 65% ಮಾರ್ಕೆಟ್ ಶೇರ್ ಇವ್ರ ಕಡೆನೇ ಐತಿ, ಇಂಡಿಗೋ ಕಡೆ. ಮತ್ತು ವೀಕ್ಷಕರೇ ನೋಡ್ಬೋದು ನೀವು, ಅಗ್ರೆಸಿವ್ ಎಕ್ಸ್ಪೆನ್ಷನ್ ಮಾಡತ್ತಾರ. ಫ್ಲೈಟ್ಗಳು ಆರ್ಡ್ರನ್ನು ಭಾಳ ಕೊಟ್ಟಾರ ವೀಕ್ಷಕರೇ ಏರ್ಬಸ್ ಕಡೆ ಮತ್ತು ಬೋಯಿಂಗ್ ಕಡೆ. ಅದ ಕಾರಣ ವಿಮಾನಗಳನ್ನು ಹೆಚ್ಚು ತೊಗೊಳತ್ತಾರ, ಎಕ್ಸ್ಪೆನ್ಷನ್ ಮಾಡತ್ತಾರ. ನಾನು ಎಕ್ಸ್ಪೆನ್ಷನ್ ಮಾಡ್ರೆ ನಿಮಗೆ ಗುರ್ತನೇ ಐತಿ ವೀಕ್ಷಕರೇ, ಅರ್ನಿಂಗ್ಸ್ ಹೆಚ್ಚಾಗ್ತೈತಿ. ಅರ್ನಿಂಗ್ಸ್ ಹೆಚ್ಚಾದ್ರೆ ಪ್ರಾಫಿಟ್ ಹೆಚ್ಚಾಗ್ತೈತಿ. ಪ್ರಾಫಿಟ್ ಹೆಚ್ಚಾತಂದ್ರೆ ಸ್ಟಾಕ್ ಪ್ರೈಸ ಏರೇ ಇರ್ತೈತಿ ಅನ್ನೋ ಕಾರಣದಿಂದ ಇಂಡಿಗೋನು ವೀಕ್ಷಕರೇ ಕೊಟ್ಟಾರ. ಏಳನೇ ಕಂಪ್ನಿ ಯಾವ್ದಂತಂದ್ರೆ ವೀಕ್ಷಕರೇ ಟೈಟನ್. ಟೈಟನ್ ನೋಡ್ಬೋದು ವೀಕ್ಷಕರೇ, ಟಾರ್ಗೆಟ್ ಎಷ್ಟು ಕೊಟ್ಟಾರಂತಂದ್ರೆ 3900 ರೂಪಾಯಿ ಕೊಟ್ಟಾರ. ಎದಕ್ಕೆ ವೀಕ್ಷಕರೇ ಟೈಟನ್ 3900 ತಲುಪ್ತೈತಂತ Goldman Sachs ಅನ್ಸಾತೈತ ಅಂತಂದ್ರೆ ಜ್ಯುವೆಲ್ರಿ ಸೆಗ್ಮೆಂಟ್ನಾಗ ವೀಕ್ಷಕರು ಇದಾರ. ಜ್ಯುವೆಲ್ರಿ ಡಿಮಾಂಡ್ ಹೆಚ್ಚಾಗತೈತಿ ಮತ್ತು ಸ್ಟ್ರಾಂಗ್ ಗ್ರೋತ್ ಐತಿ ಮತ್ತು ಡಿಮಾಂಡನ್ನು ಐತಿ. ಅದು ಎತ್ರಾಗ ಅಂತಂದ್ರೆ ಬ್ರ್ಯಾಂಡೆಡ್ ಜ್ಯುವೆಲ್ರಿ. ಈಗ ವೀಕ್ಷಕರೇ, ಎಲ್ಲ ಜನರ ಸಣ್ಣ ಪುಟ್ಟ ಜ್ಯುವೆಲ್ರಿ ಅಂಗಡಿಗೆ ಹೋಗಲ್ರಿ, ಎಲ್ಲ ಬ್ರ್ಯಾಂಡೆಡ್ ಜ್ಯುವೆಲ್ರಿ ಅಂಗಡಿಗೆ ಹೋಗ್ತಾರ. ನಾನು ಈ ಥರ ಡಿಮಾಂಡ್ ಇರೋ ಕಾರಣ ಟೈಟನ್ಗೆ ಲಾಭ ಆಗೋ ಚಾನ್ಸಸ್ಸನ್ನು ಭಾಳ ಐತಿ. ಇವ್ರ ಕಡೆ ವೀಕ್ಷಕರ ಎರಡು ದೊಡ್ಡ ಕಂಪ್ನಿಗಳು ಇದಾವ. ಅದ್ಯಾವ್ದು ಅಂತಂದ್ರೆ ತನಿಷ್ಕ ಜ್ಯುವೆಲ್ರಿ ಅಂತಂದ್ರೆ ತನಿಷ್ಕ್ ಅಂತ ಎಲ್ಲಾರ್ದು ತಲೆಯಾಗ ಹೆಸರು ಬಂದ ಬರ್ತೈತಿ. ಅನ್ನಾನ ಬ್ರ್ಯಾಂಡನ್ನು ಇವ್ರು ಚಲೋ ಐತಿ. ಮತ್ತು ವಾಚ್ ಅಂದ್ರೆ ಟೈಟನ್ ಅಂತ ಬರ್ತೈತಿ ವೀಕ್ಷಕರೇ ಎಲ್ಲ ಜನರ ತಲೆಯಾಗ. ಇವ್ರದ್ದು ಬ್ರ್ಯಾಂಡನ್ನು ವೀಕ್ಷಕರೇ ಭಾಳ ಚಲೋ ಐತಿ. ಆದ ಕಾರಣನು ಇದು 3900 ತಲುಪ್ತೈತೆ ಅಂತ ಇವ್ರಿಗೆ ಅನ್ಸಾತೈತೆ ಅಂತ. ಮತ್ತು ಇಬಿಟ್ಟ ಗ್ರೋತನ್ನು ನೋಡ್ಬೋದು ನೀವು, 18% CAGR ಇರ್ಬೋದು ಅಂತ ಅನುಮಾನ ಐತಿ. ಅದ ಕಾರಣ ಟೈಟನ್ ಅನ್ನು 3900 ತಲುಪ್ತೈತೆ ಅಂತ Goldman Sachs ಅನ್ಸತೈತಿ. ಈಗ ಬರೀ ವೀಕ್ಷಕರೇ, ನೆಕ್ಸ್ಟ್ ಕಂಪ್ನಿ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ಕಂಪ್ನಿ ಯಾವ್ದಂತಂದ್ರೆ ಗೋದ್ರೇಜ್ ಕನ್ಸ್ಯೂಮರ್. ವೀಕ್ಷಕರೇ, ನೋಡ್ಬೋದ, ಇದ್ರ ಟಾರ್ಗೆಟ್ 1370 ರೂಪಾಯಿ ಕೊಟ್ಟಾರ. ಈ ಕಂಪ್ನಿ ಏರಾಕ್ ಮೇನ್ ರೀಸನ್ ಏನು ಕೊಟ್ಟಾರ ಅಂತಂದ್ರೆ ಇವ್ರ ನ್ಯೂ ಮಾಲಿಕ್ಯುಲರ್ ರೆಡಿ ಮಾಡ್ಯಾರಂತ ಸೊಳ್ಳಿ ಸಂಬಂಧ ವೀಕ್ಷಕರೇ. ಸೊಳ್ಳಿ ಯಾವ ಇವ ಸಂಬಂಧ ವೀಕ್ಷಕರು ಇವ್ರ ನ್ಯೂ ಮಾಲಿಕ್ಯುಲರ್ ರೆಡಿ ಮಾಡ್ಯಾರಂತ. ಅದ್ರಾಗ ಅವರ ಮಾರ್ಕೆಟ್ ಲೀಡರನ್ನು ಆಗೋ ಸಂಭಾವನೆಗಳು ಇದಾವಂತ. ಅದ ಕಾರಣ ವೀಕ್ಷಕರೇ, ಗೋದ್ರೇಜ್ ಕನ್ಸ್ಯೂಮರ್ 1370 ತಲುಪ್ದಂತ Goldman Sachs ಅನ್ಸತೈತಿ. ಮತ್ತು ಇವ್ರದ್ದು ಬಿಸ್ನೆಸ್ ಅನ್ನು ಸ್ಟೇಬಲ್ ಐತಿ ಅನ್ನೋ ಕಾರಣದಿಂದ ಇದ ಏರ್ಬೋದಂತ Goldman Sachs ಅನ್ಸತೈತಿ. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಎರಡು ಕಂಪ್ನಿಗಳು ಇದ್ದಾವ, ಅವ್ಯಾವ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂಬತ್ತನೇ ಕಂಪ್ನಿ ಯಾವ್ದಂತಂದ್ರೆ power grid. Power grid ಯಾಕಂತಂದ್ರೆ ವೀಕ್ಷಕರೇ, ಗೌರ್ಮೆಂಟ್ ಭಾಳ ಎನರ್ಜಿ ಕಡೆ ಲಕ್ಷನ ಕೊಡತೈತಿ, ಮಹತ್ವವನ್ನ ಕೊಡತೈತಿ. ಅನಾನ ನಾವು ಎಷ್ಟು ಎನರ್ಜಿ ಕಡೆ ಮಹತ್ವನ ಕೊಡ್ತೇವೆ, ಎಲೆಕ್ಟ್ರಿಸಿಟಿ ಅದ್ರ ಕಡೆ ಅದು ಅಂತಂದ್ರೆ ಅದಕ್ಕೆ power grid ಬೇಕಾಗ್ತೈತಿ ಅನ್ನೋ ಕಾರಣದಿಂದ power grid ತೊಗೊಂಡಾರ. ಅದ್ರ ಟಾರ್ಗೆಟ್ ಎಷ್ಟು ಕೊಟ್ಟಾರ ಅಂತಂದ್ರೆ 375 ರೂಪಾಯಿ ಕೊಟ್ಟಾರ ವೀಕ್ಷಕರೇ ಇದ್ರ ಟಾರ್ಗೆಟ್. ಮತ್ತು ವೀಕ್ಷಕರೇ, ಲಾಸ್ಟ್ ಕಂಪ್ನಿ ಅದು ನಮ್ಮ ದೇಶನಾಗ ಲಿಸ್ಟೆಡ್ ಇಲ್ಲ ಅಂದ್ರೂ ಅವ್ರು ಕೊಡ್ತಾರ, ಅದು ನ್ಯಾಸ್ಡ್ಯಾಕ್ನಾಗ ಲಿಸ್ಟೆಡ್ ಐತಿ. ಅದು ಯಾವ್ದಂತಂದ್ರೆ ವೀಕ್ಷಕರೇ, ಮೇಕ್ my trip. ಅದ್ರ ಟಾರ್ಗೆಟ್ ಎಷ್ಟು ಕೊಟ್ಟಾರ ಅಂತಂದ್ರೆ $124 ಕೊಟ್ಟಾರ. ನೀವು power grid ಇನ್ನ ಡೀಟೇಲ್ದಾಗ ತಿಳ್ಕೊರಿದ್ರೆ ಕೆಳಗೆ ಲಿಂಕ್ ಕೊಟ್ಟೇನಿ ಮನಿ ಕಂಟ್ರೋಲ್ದ ಅಥವಾ ಮಿಂಟ್ದ, ಅಲ್ಲಿ ಹೋಗಿ ನೀವು ಇನ್ನ ಡೀಟೇಲ್ದಾಗ ತಿಳ್ಕೊಬೋದು ಅದ್ರ ಬಗ್ಗೆ. ವೀಕ್ಷಕರೇ, ಇವ ಎಲ್ಲ ಸ್ಟಾಕ್ಗಳಿದ್ದು ಇವ ಸ್ಟಾಕ್ಗಳನ್ನು ಪಿಕ್ ಮಾಡಿರೋ Goldman Sachs ಅವರ. ಮೇನ್ ಏನಂತಂದ್ರೆ ನಾ DISCLAIMER ಕೊಡ್ತೇನೆ, ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಐತೆ, ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ಇತ್ತು. ನಾ ಇದು ವಿಡಿಯೋ ಮಾಡೇನಿ ಅನ್ನೋ ಕಾರಣದಿಂದ ಇವೆಲ್ಲ ಸ್ಟಾಕ್ಗಳನ್ನು ನೀವು ಬಾಯ್ ಮಾಡೋದು ತಪ್ಪಾಗ್ತೈತಿ, ಅದು ನಿಮ್ದು ತಲೆಗಿರಲಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋದು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ಹಿಡ್ಕೊಂಡು ನನ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.